ಬರ್ರಿ, ಇವತ್ತು ನಾವು ಮೈಸೂರು ಸ್ಪೆಷಲ್ ಮೈಸೂರು ಬಜ್ಜಿ ಮಾಡೋಣ. ಮ್ಯಾಗ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟ್ ಆಗಿರುವಂಥ ಮೈಸೂರು ಬಜ್ಜಿ. ಈಗ ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಮೈದಾ ಹಿಟ್ಟು, ಹಸಿ ಕೊಬ್ಬರಿ, ಹಸಿ ಶುಂಠಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ ಮತ್ತು ಸಕ್ಕರೆ, ಉಪ್ಪು, ಸೋಡಾ ಪುಡಿ. ಬರ್ರಿ, ಈಗ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ಗೆ ಒಂದು ಬಟ್ಲ ಮೈದಾ ಹಿಟ್ಟು ತೊಗೊಂಡಿದ್ದಿಲ್ಲ, ಅದನ್ನು ಹಾಕ್ಕೊಂಡೇವಿ ನೋಡಿರಿ. ಸಣ್ಣಗೆ ಹೆಚ್ಚಿಟ್ಟುವಂಥ ಕೊಬ್ಬರಿ, 1 ಇಂಚ್ ಹಸಿ ಶುಂಠಿ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ, ಅದನ್ನ ಹಾಕ್ಕೊಂಡೇನಿ. ಸಣ್ಣದಾಗಿ 4-5 ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನ ಹಾಕ್ಕೊಂಡೇನಿ ರೀ. ಇದು ಕೊತ್ತಂಬರಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ. ಒಂದೆರಡು ಎಸಳು ಕರಿಬೇವು ಹೆಚ್ಚಿಟ್ಕೊಂಡೀನಿ, ಅದನ್ನ ಹಾಕ್ಕೊಂಡೇನಿ ನಾವು. ಇವಾಗ ಸ್ವಲ್ಪ ಸಕ್ಕರೆ ಹಾಕ್ಕೊತೀನಿ ರೀ, ಯಾಕಂದರೆ ಕಲರು ಚಂದ ಬರ್ತದೆ, ಟೇಸ್ಟು ಕೊಡ್ತದೆ ಅಂತಂದು. ರುಚಿ ತಕ್ಕಟ್ಟು ಉಪ್ಪು ರೀ. ಈಗ ಜೀರಿಗೆ ಹಾಕ್ಕೊತೀನಿ ಸ್ವಲ್ಪ. ಈಗ ಇದನ್ನೊಮ್ಮೆ ಚೆಂದಾಗಿ ಕೈಲೇ ಡ್ರೈ ಮಿಕ್ಸ್ ಮಾಡ್ಕೊತೀನಿ. ಯಾಕಂದ್ರೆ ಉಪ್ಪು, ಸಕ್ಕರೆ, ಜೀರಿಗೆ ಅವೆಲ್ಲ ಹೊಂದ್ಕೋಬೇಕಲ್ರಿ, ಅದಕ್ಕೆ ಒಮ್ಮೆ ಕೈಲೇ ಡ್ರೈ ಮಿಕ್ಸ್ ಮಾಡ್ಕೊತೀನಿ. ಈಗ ಒಂದು ಬೌಲ್ ಮೊಸರು ತೊಗೊಂಡಿದ್ನಲ್ಲ, ಅದನ್ನು ಹಾಕ್ಕೊತೀನಿ ರೀ. ಅದನ್ನು ಚೆಂದಾಗಿ ಕೈಲೇ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೋಬೇಕ್ರಿ ಮೊಸರು ಹಾಕ್ಕೊಂಡಿಂದ. ಮಿಕ್ಸರ್ ತೊಗೊಂಡು ಬೇಕಾದ್ರೆ ಮಾಡ್ಕೊಬೋದು ರೀ, ಕೈ ಅಷ್ಟೇ ಆದಷ್ಟು ಅಷ್ಟಲ್ಲ ಅಂತಂದು ಕೈಲೇ ಮಾಡೋದು ರೀ. ಏನು 1 ಕಪ್ ಮೊಸರು ತೊಗೊಂಡಿದ್ನಲ್ಲ ರೀ, ಅದ ಬೌಲ್ಗೆ ನೀರು ಹಾಕ್ಕೊಂಡು ಸ್ವಲ್ಪ ನೋಡಿಕೊಂಡು, ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೋಬೇಕು ರೀ. ಚಂದ ಕೈಲೇ ಮಿಕ್ಸ್ ಮಾಡ್ಕೋಬೇಕು ರೀ. ಇದನ್ನು ಈ ಹಿಟ್ಟು ಪುರೇಕದಕ್ಕೆ ಹಿಟ್ಟು ನಾದಂಗೆ ನಾದಬಾರ್ದು, ಚಂದ ಕೈಲೇ ಬಟ್ಟಿಲೇ ಮಿಕ್ಸ್ ಮಾಡ್ಬೇಕು ರೀ. ಈ ವಿಡಿಯೋ ಪೂರ್ತಿ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಅಂದ್ರೆ ನಾವು ಏನು ಅಡುಗೆ ಮಾಡ್ತೀನೋ ಗೊತ್ತಾಗತ್ತೆ ರೀ. ನೋಡಿರಿ ಹೆಂಗೆ ಚೇಂಜ್ ಆಗತ್ತೆ ನೋಡಿರಿ, ಕೈಯಾಗ ಹಗುರ ಬರಾಕತ್ರಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋ ಯೂಸ್ಫುಲ್ ಅನ್ನಿಸ್ತಂದ್ರೆ ಒಂದು ಲೈಕ್ ಮಾಡಿರಿ. ನೋಡಿರಿ, ಈಗ ಹಿಂಗೆ ಕನ್ಸಿಸ್ಟೆನ್ಸಿ ಬರ್ತೈತೆ ರೀ ಅದು. ಈಗ ನೋಡಿರಿ ಹೆಂಗೆ ಹದ ಬಂತು ನೋಡಿರಿ. ಒಂದು 10 ನಿಮಿಷ ಆದ್ರೆ ಕೈಲಿ ಹಂಗೆ ಇದು ಮಾಡ್ಬೇಕು ರೀ, ಹಿಟ್ಟು ಕಲಿಸ್ತಾನೆ ಇರ್ಬೇಕು.
ಈಗ ಈ ಹದ ಬಂದೈತ್ರಿ. ಇದಕ್ಕೀಗ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಳ್ಳೋಣ ರೀ. ನೋಡಿರಿ, ಸೋಡಾ ಪುಡಿ ಹಾಕ್ಕೊತೀನಿ ಈಗ ಒಟ್ನ. ಮತ್ತೊಮ್ಮೆ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಈ ಉದ್ದಿನ ಹೋಳಿಗೆ ಅದಕ್ಕೆ ಹೆಂಗೆ ಮಿಕ್ಸ್ ಮಾಡ್ಕೊತೀವಿ ನೋಡಿರಿ, ಹಂಗೆ ಒಂದು ಹದಕ್ಕೆ ಬರ್ಬೇಕು ರೀ. ಅದು ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ರೀ. ಅತಿ ತೆಳುವಾಗಿ ಬರಬಾರ್ದು ರೀ, ಗಟ್ಟಿಯಾಗೂ ಬರಬಾರ್ದು ರೀ. ನೋಡಿರಿ, ಹಿಂಗೆ ಬಿಟ್ಟಾಗ ಉಂಡೆ ಮಾಡಿ ಬಿಟ್ಟಾಗ ಉಂಡೆ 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 ಬರ್ಬೇಕು ರೀ. ನೋಡಿರಿ ಹೆಂಗೆ ಉಂಡೆ ಈಗ ಇದನ್ನು ಒಂದು 2ರಿಂದ 3 ತಾಸು ನೆನೆಯೋಕೆ ಬಿಟ್ಟೇವ್ರಿ. ಇವಾಗ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಳಕತ್ತೇವ್ರಿ. ಇವಾಗ ಅದೇನು ಹಿಟ್ಟು ಬಿಟ್ಟಿದ್ದಲ್ರಿ ನೆನೆಯಾಕ ಅಂತ ತೆಗೆಸ್ ತೋರಿಸ್ತೀನಿ ನೋಡಿರಿ ಹೆಂಗೆ ನೆಂದೈತೆ ನೋಡಿರಿ. ಇವಾಗ ಒಂದು ಬೌಲ್ ನೀರು ಇಟ್ಕೊಂಡ್ರಿ, ಅದ್ರ ಕೈ ಎದ್ದಿ ಸ್ವಲ್ಪ ಹಿಟ್ಟು ತೊಗೊಂಡು ಎಣ್ಣೆಗೆ ಬಿಡ್ತೀನಿ ನೋಡಿರಿ. ಎಣ್ಣೆ ಕಾದೈತಿಲ್ಲ ಅಂತ ನೋಡೋಕೆ. ಎಣ್ಣೆ ಕಾದಿರ್ಬೇಕು ರೀ ಇದಕ್ಕೆ ಅಂದ್ರೆ. ಸೊ ಈಗ ಎಣ್ಣೆ ಕಾದೈತಿ, ಈಗ ಅದನ್ನು ತಕ್ಕೊಂಡು ಈಗ ಬಜ್ಜಿ ಬಿಟ್ಕೊತೀನಿ ನೋಡಿರಿ. ರೌಂಡಾಗಿ ಬಿಡ್ಬೇಕು ರೀ. ಒಂದು ಸ್ವಲ್ಪ ಜಾಗ ಬಿಟ್ಬಿಟ್ಟು ಬಿಡ್ಬೇಕು ರೀ, ಯಾಕಂದ್ರೆ ಅಂಟುಗಳು ಸಾಧ್ಯತೆ ಇರ್ತಾವೆ ರೀ ಅವು. ನಿಮ್ಮ ತವಾದಾಗ ಎಷ್ಟು ಎಣ್ಣೆ ಇರ್ತೈತೆ ನೋಡಿರಿ ಬಾಳ್ಗ್ಯಾಗ, ಅದನ್ನು ನೋಡಿಕೊಂಡು ಎಷ್ಟು ಬಜ್ಜಿ ಹಿಡಿತಾವೆ ಅನ್ನೋದು ಹಿಡ್ಕೊಂಡು ನೋಡಿಕೊಂಡು ಬಿಡಿರಿ. ಇನ್ನು ನಮ್ಮ ಬಾಳ್ಗೆ ಒಳಗೆ ಒಂದು 8ರಿಂದ 10 ಬಜ್ಜಿ ಹಿಡಿತಾವೆ ರೀ, ಬಿಡ್ತೇನೆ ರೀ. ಈಗ ನೋಡಿರಿ ಸ್ವಲ್ಪ ಬೇದವು, ಅವು ತಾನಾಗಲೇ ತಿರ್ಗಾ ಮಟ್ಟ ಬಿಟ್ಟು ಸ್ವಲ್ಪ ಕೆಂಪಗಾಗಿಂದ ಹೊಳ್ಸಿ ಹಾಕೋರಿ. ಅವು ಹಂಗೆ ಕಲರ್ ಚೇಂಜ್ ಆಗ್ತಾ ಇರ್ಬೇಕು ರೀ. ನೋಡಿರಿ ಕಲರ್ ಹೆಂಗೆ ಚೇಂಜ್ ಬಂದಾವ ನೋಡಿರಿ, ಆರೆಂಜ್ ಕಲರ್ ರೂಪದಾಗ. ಎಲ್ಲ ಪೂರ್ತಿ ಕೈಯಾಡ್ಸ್ಕೊಂಡು ಆಗಾಗ ಬೇಯಿಸ್ಬೇಕು ರೀ, ಯಾಕಂದ್ರೆ ಪೂರ್ತಿ ರೌಂಡ್ ಅಪ್ ಬೇಯ್ಬೇಕು ರೀ ಅವು ಚೆಂದಾಗಿ. ಎಣ್ಣೆಗ ಬೇಯ್ದವು ಅಂದ್ರೆ ಚಲೋ ರುಚಿ ಬರ್ತೈತೆ ರೀ, ಅಂದ್ರೆ ಹಸಿ ಉಳಿಯೋದಿಲ್ಲ ರೀ ಒಳಗೆ. ನೋಡಿರಿ ಈಗ ಕಲರ್ ಎಷ್ಟು ಚೇಂಜ್ ಆಗ್ಯಾವ ನೋಡ್ರಿ.
ಆಗಾಗ ಕೈ ಆಡ್ಸ್ಕೊತನೇ ಇರ್ಬೇಕು ರೀ. ಇವು ಗೋಲ್ಡನ್ ಬ್ರೌನ್ ಬರೋ ಮಟನೂ ಫ್ರೈ ಆಗ್ಬೇಕು ರೀ ಎಣ್ಣೆಯಾಗ, ಅಂದ್ರೆ ರುಚಿ ಆಕ್ಯಾವ್ರಿ. ನೋಡ್ರಿ, ಈಗ ತೋರಿಸ್ತೀನಿ ನಾ ಹೆಂಗಾಗ್ಯಾವು ನೋಡ್ರಿ. ಕಲರ್ ಹೆಂಗೆ ಬಂದಾವ ನೋಡ್ರಿ. ಈ ಥರ ಕಲರ್ ಬರ್ಬೇಕು ರೀ ಅವು. ಇವಾಗ ಇವನ್ನ ನಾನು ತೆಗೆದು ಒಂದು ಪ್ಲೇಟಿಗೆ ತಕ್ಕೊತೀನಿ ನೋಡ್ರಿ. ನೋಡ್ರಿ ಹೆಂಗೆ ಕಾಣಿಸ್ತಾವೆ ನೋಡ್ರಿ ಕಲರ್. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತೇನೆ ರೀ. ನೋಡಿರಿ, ಕಾಯಿ ಚಟ್ನಿ ಒಳಗೆ ಎದ್ಕೊಂಡು ತಿನ್ನಕತ್ತೆ.